ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅನಿರೀಕ್ಷಿತ ವಿವಾಹ ಪಾರ್ಟ್ 12. ವಿಕಾಸ್ ಅವಳೊಂದಿಗೆ ನಡೆದುಕೊಂಡ ರೀತಿಯನ್ನು ನೆನೆದು ಕೋಪವೂ ಬರುತ್ತಿತ್ತು. ವಿಕಾಸನಲ್ಲಿ ಮನುಷ್ಯತ್ವವೇ ಇಲ್ಲವೇ? ಥೂ, ಎಂಥ ವಿಚಿತ್ರ ಪ್ರಾಣಿಯವನು. ಮುಖ ನೋಡಿದರೆ ಚೆಂದುಳ್ಳಿ ಚೆಲುವ, ಆದರೆ ಮನಸ್ಸು ವಿರೂಪ ಎಂದುಕೊಳ್ಳುವಳು. ವಿಕಾಸ್ ತನ್ನದೇ ತಪ್ಪು ಎಂದು ಗೊತ್ತಿದ್ದರೂ ತನ್ನ ದೌರ್ಜನ್ಯಕ್ಕೆ ಒಂದು ದಿನವೂ ಸಹ ಅವಳೊಂದಿಗೆ ಸಾರಿ ಕೇಳದೆ ರಾಕ್ಷಸನಂತೆ ವರ್ತಿಸಿದ್ದು ನೆನಪಾದರೆ ಮನಸ್ಸು ತುಂಬ ವೇದನೆ ಅನುಭವಿಸುತ್ತಿತ್ತು. ತಂದೆ ತಾಯಿಗೆ ಪ್ರತಿದಿನ ಕರೆ ಮಾಡಿ ಮಾತನಾಡುತ್ತಿದ್ದಳು. ಆದರೆ ಒಂದು ದಿನವೂ ಗಂಡನ ಬಗ್ಗೆ ಆಗಲಿ ಅತ್ತೆ ಮಾವನ ಬಗ್ಗೆ ಆಗಲಿ ಅವಳು ವಿಚಾರಿಸುತ್ತಿರಲಿಲ್ಲ. ಅವರು ಏನೂ ಹೇಳುತ್ತಿರಲಿಲ್ಲ ಗಂಡನ ಮನೆಯವರ ಬಗ್ಗೆ. ವಿಕಾಸ್ಗೆ ತನ್ನ ತಪ್ಪಿನ ಅರಿವಾಗಿತ್ತು. ಅಂಜಲಿಯನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದನು. ಆದರೆ ಯಾವ ವಿಷಯವನ್ನೂ ಸಹ ಬಾಯಿ ಬಿಟ್ಟು ಹೇಳಲಾರ. ಆದರೆ ಮನೆಯಲ್ಲಿ ಸಿಡುಕುವುದು ಹೆಚ್ಚಾಗಿತ್ತು. ಸಣ್ಣ ಸಣ್ಣ ವಿಷಯಗಳಿಗೂ ಕೋಪಿಸುವುದು ಹೆಚ್ಚಾಗಿತ್ತು. ಕಾಂಚನ ಅವರು ಮಗನನ್ನು ಊಟ ತಿಂಡಿಗೂ ಕರೆದರೂ ಸಿಡುಕುತ್ತಿದ್ದನು. ಅಮ್ಮ, ನನ್ನನ್ನು ಏನಕ್ಕೂ ಕೂಗಬೇಡ, ಬೇಕಿದ್ದರೆ ನಾನೇ ತಿನ್ನುವೆ, ಕೇಳಿ ಪಡೆಯುವೆ. ಸುಮ್ಮನೆ ಇದ್ದರೂ ಅದು ತಿನ್ನಲು ಬಾ, ಇದು ತಿನ್ನಲು ಬಾ ಎಂದು ನನ್ನನ್ನು ಆಗಾಗ ಕರೆಯಬೇಡಿ, ಸುಮ್ಮನೆ ನನ್ನ ತಲೆ ತಿನ್ನಬೇಡಿ ಎನ್ನುತ್ತಿದ್ದನು. ತಂದೆಗೆ ಇದರ ಬಿಸಿ ತಾಕಿರಲಿಲ್ಲ. ಮನೆಯ ಯಾವ ಕೆಲಸವನ್ನೂ ತಲೆಗೆ ಹಾಕಿಕೊಳ್ಳದೆ ಅವನ ಪಾಡಿಗೆ ಅವನು ಇರುತ್ತಾ ತನ್ನಷ್ಟಕ್ಕೆ ತಾನೇ ನಗುವುದು ಅಳುವುದು ಮಾಡುತ್ತಿದ್ದನು. ರಘುಪತಿ ಅವರು ಒಮ್ಮೆ ಅವನನ್ನು ಸರಿಯಾಗಿ ನೋಡಿದರು. ಶೇವ್ ಮಾಡದೆ ಹುಲ್ಲಿನಂತೆ ಬೆಳೆದ ಗಡ್ಡ, ತಲೆ ಕೂದಲು 1 ಇಂಚು ಬೆಳೆದಿತ್ತು. ಏನು ವಿಕಾಸ್, ಏನಿದು ನಿನ್ನ ಅವಸ್ಥೆ ಎಂದರು. ಏನಾಗಿದೆ ಅಪ್ಪ? ಎಂಥದ್ದೂ ಇಲ್ಲ. ಈಗ ಎಲ್ಲರೂ ದಾಡಿ ಬಿಡುವುದು ಫ್ಯಾಷನ್ ಆಗಿದೆ. ಮುಂದೆ ಅವನನ್ನು ಏನು ಕೇಳಲು ಮನಸ್ಸು ಬಾರದೆ ರಘುಪತಿಯವರು ಹೆಂಡತಿಯನ್ನು ಹುಡುಕಿಕೊಂಡು ಬಂದು ಕೇಳಿದರು. ಏನು ನಿನ್ನ ಮಗ ವಿಚಿತ್ರವಾಗಿ ಆಡುತ್ತಿರುವನು ಎಂದು. ಅವನು ಏನೇನು ಹೇಳಿದ ಅದನ್ನು ಕಾಂಚನಾಗೆ ಹೇಳಿದರು. ಅದೇನು ಕಾಂಚನ, ನಿನ್ನ ಮಗನ ಈ ವರ್ತನೆಗೆ ಏನು ಕಾರಣ? ಅದೇನೋ ನೀವೇ ಕೇಳಿ, ನಾನು ಏನು ಕೇಳಿದರೂ ಸಿಡಿಯುತ್ತಾನೆ, ನನಗಂತೂ ಸಾಕಾಗಿದೆ. ಮೊನ್ನೆ ಅವನ ಹಾಸಿಗೆಯ ಮೇಲಿನ ಬೆಡ್ಶೀಟ್ ಒಗೆಯಲು ತೆಗೆದುಕೊಂಡು ಬರಲು ಹೋಗಿದ್ದೆ. ಅಮ್ಮ, ಅದು ಹಾಗೇ ಇರಲಿ, ನೀವೇನು ತೆಗೆಯಬೇಡಿ, ನನಗೆ ತೆಗೆಯಬೇಕು ಎಂದು ಎನಿಸಿದಾಗ ಅದನ್ನು ತೆಗೆಯುವೆ.
ಹಾಸಿಗೆಯ ಮೇಲೂ ಮಲಗುತ್ತಿಲ್ಲ ನಿಮ್ಮ ಮಗ. ಇತ್ತೀಚೆಗೆ ರತ್ನಗಂಬಳಿಯ ಮೇಲೆಯೇ ಮಲಗುತ್ತಾನೆ. ಕೇಳಿದರೆ ಅಮ್ಮ ನನಗೆ ಹೇಗೆ ಬೇಕು ಹಾಗಿರುವೆ, ನೀವೇನು ಕೇಳಲು ಹೇಳಲು ಬರಬೇಡಿ, ನಾನೇನು ಮಗುವಲ್ಲ, ನನ್ನಷ್ಟಕ್ಕೆ ನನ್ನನ್ನು ಇರಲು ಬಿಟ್ಟುಬಿಡಿ ಎನ್ನುತ್ತಾನೆ. ವಿಕಾಸನ ಹುಚ್ಚಾಟಕ್ಕೆ ಕಾರಣವೇನೆಂದು ನೀವೇ ಕಂಡು ಹಿಡಿಯಿರಿ. 2 ದಿನ ರಜೆ ಹಾಕಿದನಲ್ಲ, ಮೊನ್ನೆ ರೂಮಿನಿಂದ ಆಚೆಯೇ ಬಂದಿಲ್ಲ. ನಾನೇ ಕೇಳಲು ಹೋದರೆ ನನ್ನೊಂದಿಗೆ ರೇಗಾಡಲು ಬಂದ. ಆಗ ಅವನಿಗೆ ಅಂಜಲಿಯ ನೆನಪಾಗುತ್ತಿರಬೇಕು ಕಾಂಚನ. ನಮ್ಮ ಮಗನಿಗೆ ಅಂಜಲಿಯ ಮೇಲೆ ಪ್ರೀತಿ ಬಂದಿದೆ ಎನ್ನುವಿರಾ? ನನಗಂತೂ ಅನುಮಾನ. ಅವಳು ಮನೆ ಬಿಟ್ಟು ಹೋಗಿ ಇಷ್ಟು ದಿನಗಳಾಯಿತು. ಒಂದು ದಿನವೂ ಕೂಡ ಅವಳ ಹೆಸರು ಎತ್ತಿಲ್ಲ, ಅವಳ ವಿಷಯಗಳನ್ನೂ ಮಾತನಾಡಿಲ್ಲ ಅವನು. ಹಾಗಲ್ಲ ಕಣೆ, ಅವನಿಗೆ ಅವಳು ಇಲ್ಲಿ ಇರದದ್ದು ನೋವು ತಂದಿರಬೇಕು. ನಮ್ಮ ಹತ್ತಿರ ಹೇಳಿದರೆ ಅವನ ಮಾನವೇ ಹೋಗಬಹುದು ಎಂದು ಒಳಗೊಳಗೆ ಸಂಕಟ ಪಡುತ್ತಿರಬೇಕು. ಅದೇನೋ ಗೊತ್ತಿಲ್ಲ, ನೀವೇ ವಿಚಾರಿಸಿ ನಿಮ್ಮ ಮಗನನ್ನು. ಬನ್ನಿ ಈಗ ಊಟ ಮಾಡೋಣ ಎನ್ನುತ್ತಾ ಇಬ್ಬರೂ ನಡೆದರು. ವಿಕಾಸ್ನ ಅಸಮಾಧಾನ ಬರುಬರುತ್ತಾ ಹೆಚ್ಚಾಗಿತ್ತು. ಅವನ ಗೆಳೆಯನೂ ಕೂಡ ಕೇಳಿದ, ಏನೋ ಇತ್ತೀಚೆಗೆ ಒಂದು ಕರೆ ಕೂಡ ಮಾಡಲ್ಲ, ಯಾಕೋ ಏನು ಗ್ರಹಣವಾದ ಚಿಂತೆಯಲ್ಲಿರುವಂತೆ ಇರುವೆ, ಏನು ಸಮಾಚಾರ ಹೇಳು ವಿಕಾಸ್. ಆಗ ಅವನಿಗೆ ಹಾರಿಕೆಯ ಉತ್ತರ ಕೊಟ್ಟು ಪಾರಾಗಲು ನೋಡಿದನು. ಆದರೆ ಅಂದು ರವಿವಾರವಾಗಿದ್ದರಿಂದ ಗೆಳೆಯ ವಿಕಾಸ್ನ ಮನೆಗೆ ಬಂದು ಕಾಂಚನರವರೊಂದಿಗೆ ಮಾತನಾಡಿದಾಗ ಮನೆಯಲ್ಲಿ ನಡೆಯುವ ಪ್ರತಿ ವಿಷಯಗಳನ್ನು ಅವನೊಂದಿಗೆ ಹೇಳಿದರು. ಅವನನ್ನು ಹೊರಗೆ ಕರೆದುಕೊಂಡು ಹೋಗಿ ಅವನ ಮನಸ್ಸಿನಲ್ಲಿರುವ ದುಃಖವೇನೆಂದು ಅರಿತು ನಮ್ಮಲ್ಲಿ ತಿಳಿಸು. ನಾವು ಎಷ್ಟು ಕೇಳಿದರೂ ಅವನು ಏನೂ ಹೇಳುವುದಿಲ್ಲ. ಅವನೇ ಹೇಳದಿದ್ದರೆ ನಾವು ಪರಿಹಾರವನ್ನು ಹುಡುಕುವುದಾದರೂ ಹೇಗೆ? ನೀನಾದರೂ ಸ್ವಲ್ಪ ಅವನಿಗೆ ತಿಳಿ ಹೇಳಲು ನೋಡು. ಹೊರಗೆ ಮಾಲ್ನಲ್ಲಿ ಕಾಫಿ ಕುಡಿಯುತ್ತಾ ವಿಕಾಸ್ನ ಮನದಲ್ಲಿ ಕಾಡುತ್ತಿದ್ದ ವಿಷಯ ಹೊರಗಡೆ ಬರುವಂತೆ ಮಾಡಿದ ಗೆಳೆಯ. ಕೊನೆಗೆ ವಿಕಾಸ್ ಹೇಳಿದ, ಏಕೋ ಗೊತ್ತಿಲ್ಲ ಕಣೋ, ಇತ್ತೀಚೆಗೆ ಅಂಜಲಿ ತುಂಬ ನೆನಪಾಗುತ್ತಿದ್ದಾಳೆ. ಅವಳನ್ನು ನೋಡಿ ಬರಬೇಕು ಎನ್ನಿಸುತ್ತಿದೆ. ಅಪ್ಪ ಅಮ್ಮನೂ ಕೂಡ ಅವಳನ್ನು ವಾಪಸ್ ಕರೆತರುವ ಯಾವ ಪ್ರಯೋಗವನ್ನೂ ಮಾಡುತ್ತಿಲ್ಲ. ಅವರು ಅಂಜಲಿಯನ್ನು ತುಂಬ ಪ್ರೀತಿಸುತ್ತಿದ್ದರು, ಮನೆ ಮಗಳಂತೆ ನೋಡಿಕೊಳ್ಳುತ್ತಿದ್ದರು. ತಂದೆ ತಾಯಿಗೆ ಅಂಜಲಿ ಮನೆ ಬಿಟ್ಟು ಹೋಗಿದ್ದು ನೋವು ತಂದಿದೆ. ಆದರೆ ನನ್ನ ಹತ್ತಿರ ಹೇಳುತ್ತಿಲ್ಲ. ಹೇಗೆ ತಾನೇ ಹೇಳುತ್ತಾರೆ? ನನ್ನ ಈ ವರ್ತನೆಯಿಂದಲೇ ತಾನೇ ಅವಳು ಮನೆ ಬಿಟ್ಟು ಹೋಗಿದ್ದು. ನನಗೂ ಬಾಯಿ ಬಿಟ್ಟು ಹೇಳಲು ಆಗದ ಸ್ಥಿತಿ. ಏನೋ ನಾಚಿಕೆ. ನಾನು ಏನು ಮಾಡಲಿ ತಿಳಿಯುತ್ತಿಲ್ಲ. ಚಿನ್ಮಯಿ ಪ್ರಸಂಗಕ್ಕೆ ಮುಕ್ತಾಯ ಹಾಡಿದ ಮೇಲೆ ನಾನು ಯಾವ ಹೆಣ್ಣನ್ನೂ ನನ್ನ ಮನಸ್ಸಿನ ಹತ್ತಿರ ಹಾಯಲು ಬಿಟ್ಟಿರಲಿಲ್ಲ.
ಅಪ್ಪ ಅಮ್ಮನ ಒತ್ತಾಯಕ್ಕೆ ಮಣಿದು ನಾನು ಅಂಜಲಿಯನ್ನು ವಿವಾಹವಾಗಿದ್ದೆ. ಒಂದು ದಿನವೂ ಅವಳನ್ನು ಪ್ರೀತಿಯಿಂದ ಕಾಣಲಿಲ್ಲ. ಅವಳ ಪ್ರತಿ ವಿಷಯಗಳಲ್ಲೂ ನಾನು ಕೋಪಿಷ್ಠನಾಗಿ ವರ್ತಿಸುತ್ತಿದ್ದೆ. ಒಮ್ಮೆಯೂ ಅವಳೊಂದಿಗೆ ಒಳ್ಳೆಯ ಗಂಡನಾಗಿ ನಾನು ವರ್ತಿಸಿಲ್ಲ. ಅವಳು ಎಷ್ಟು ಶಾಂತ ಸ್ವಭಾವದಿಂದ ಇದ್ದರೂ ಕೂಡ ನನಗೆ ಅವಳೊಂದಿಗೆ ಅಷ್ಟೇ ಶಾಂತವಾಗಿ ಮಾತನಾಡಲು ಮನಸ್ಸಾಗುತ್ತಿರಲಿಲ್ಲ. ಆದರೆ ಈಗ ನನ್ನ ಮನಸ್ಸು ಅವಳೊಂದಿಗೆ ಮಾತನಾಡಲು ಹಾತೊರೆಯುತ್ತಿದೆ. ತಪ್ಪೆಲ್ಲ ನನ್ನದೇ. ಇಂದು ಅವಳು ನನ್ನ ಮೇಲೆ ಕೋಪ ಮಾಡಿಕೊಂಡು ಹೊರಟು ಹೋಗಿದ್ದಾಳೆ. ಅಷ್ಟಕ್ಕೂ ರೂಢಾಗಿ ಮಾತನಾಡಿ ಅವಳ ಮನಸ್ಸನ್ನು ಘಾಸಿಗೊಳಿಸಿದ್ದೆ. ಅವಳಿಗೂ ಒಂದು ಮನಸ್ಸಿದೆ ಎಂದು ನಾನು ತಿಳಿಯದಾದೆ ಆ ಸಮಯದಲ್ಲಿ. ಮೊನ್ನೆ ಅಂಜಲಿಯ ಕ್ಲಾಸ್ಮೇಟ್ ರಾಕೇಶ್ ಸಿಕ್ಕಿದ. ಅವನು ಹೇಳಿದ, ಅಂಜಲಿ ತುಂಬ ಒಳ್ಳೆಯವಳು, ನೀವು ಅವಳನ್ನು ಮನಾಲಿಗೆ ಹೋಗಲು ಬಿಡಬಾರದಿತ್ತು. ನಾನು ಎಷ್ಟೊಂದು ಪ್ರಯತ್ನ ಪಟ್ಟಿರುವೆ ಅವಳ ಪ್ರೀತಿ ಗಳಿಸಲು. ಆದರೆ ಅವಳು ನನ್ನನ್ನು ಬರೀ ಸ್ನೇಹಿತನ ಸ್ಥಾನದಲ್ಲಿ ನಿಲ್ಲಿಸಿದ್ದಳು. ನಾನು ನನ್ನ ಸ್ನೇಹಿತನ ಸ್ಥಾನವನ್ನು ಚೆನ್ನಾಗಿ ನಿಭಾಯಿಸಿರುವೆ. ಆ ದಿನ ಅವಳು ಹೇಳಿದ ಆ ವಿಷಯಗಳಿಂದ ನನಗೆ ಒಂದು ರೀತಿಯ ಕೀಳು ಭಾವ ನನಗೆ ನನ್ನ ಮೇಲೆಯೇ ಆಗುತ್ತಿದೆ. ನಾನು ಅಂಜಲಿಯನ್ನು ತುಂಬ ನೋಯಿಸಿದೆ, ಸುಮ್ಮನೆ ಅವಳ ಮೇಲೆ ಸಂದೇಹ ಪಟ್ಟೆ ಎಂದು ನನ್ನ ಮನಸ್ಸು ಹಿಂಸಿಸುತ್ತಿದೆ. ಏನು ಮಾಡಲಿ, ನಾನು ಅವಳನ್ನು ಪ್ರೀತಿಸುತ್ತಿರುವೆನಾ? ನನ್ನ ಮನಕ್ಕೆ ಶಾಂತಿಯೇ ಇಲ್ಲ. ಹಗಲು ರಾತ್ರಿ ಅವಳ ನೆನಪು ನನ್ನ ಕಾಡುತ್ತಿದೆ. ಯಾವ ಕೆಲಸವನ್ನೂ ಸಮಾಧಾನದಿಂದ ಮಾಡಲು ಆಗುತ್ತಿಲ್ಲ. ಅವಳು ನನಗೆ ಬೇಕು ಎನ್ನಿಸುತ್ತಿದೆ. ನಾನೀಗ ಏನು ಮಾಡಲಿ ಹೇಳು? ನನ್ನ ಮೇಲೆ ನನಗೇ ಕೋಪ ಬರುತ್ತೆ. ಓಹೋ, ಇದಾ ವಿಷಯ? ನೋಡು ವಿಕಾಸ್, ನಿನಗೆ ಅಂಜಲಿಯ ಮೇಲೆ ನಿಜವಾದ ಪ್ರೀತಿ ಇದ್ದರೆ ಅವಳು ಕ್ಷಮಿಸುವಳಾ ಇಲ್ಲವಾ ಎಂದು ಯೋಚನೆ ಮಾಡುತ್ತಾ ಕುಳಿತುಕೊಳ್ಳದೆ ಒಂದು ಸಾರಿ ಅವಳನ್ನು ಕಂಡು ನೀನು ಇಲ್ಲಿಯವರೆಗೆ ಮಾಡಿದ ತಪ್ಪಿಗೆ ಕ್ಷಮೆಯಾಚನೆ ಮಾಡಿ ನಿನಗೆ ಅವಳಲ್ಲಿ ಉಂಟಾಗಿರುವ ಪ್ರೀತಿಯನ್ನು ವ್ಯಕ್ತಪಡಿಸಿ ಅವಳನ್ನು ಒಪ್ಪಿಸಿ ನಿನ್ನೊಂದಿಗೆ ಕರೆದುಕೊಂಡು ಬಾ ಎಂದನು. ಹಾಗಲ್ಲ ಕಣೋ, ಅಂಜಲಿ ನನ್ನನ್ನು ಕ್ಷಮಿಸುವಳಾ? ನನ್ನೊಂದಿಗೆ ಮಾತನಾಡುತ್ತಾಳಾ? ನಾನು ತುಂಬ ಕೆಟ್ಟದಾಗಿ ನಡೆದುಕೊಂಡಿರುವೆ ಅವಳೊಂದಿಗೆ. ಅವಳ ಮನಸ್ಸಿನಲ್ಲಿ ನಾನು ಘಾಸಿ ಉಂಟು ಮಾಡಿರುವೆ. ನನ್ನ ಮುಖ ನೋಡಲು ಇಷ್ಟಪಡದಂತೆ ಇರುವೆ. ಈಗ ಹೋಗಿ ನಾನು ಅವಳನ್ನು ಕರೆದರೆ ಬರುವಳ ನನ್ನೊಂದಿಗೆ? ಅವಳಿಗೆ ನನ್ನ ಬಗ್ಗೆ ಯಾವುದೇ ಭಾವನೆಗಳು ಇಲ್ಲದೆ ಅವಳು ಅವರ ತಂದೆ ತಾಯಿಯ ಒತ್ತಾಯಕ್ಕೆ ಮಣಿದು ನಾನು ಕಟ್ಟುವ ತಾಳಿಗೆ ತನ್ನ ಕೊರಳೊಡ್ಡಿದ್ದಳು. ಇಂತಹ ಪರಿಸ್ಥಿತಿಯಲ್ಲಿ ನಾನು ಹೋಗಿ ಹೇಗೆ ಏನು ಮಾಡಲಿ? ಅವಳು ನನ್ನ ಪ್ರೀತಿಯನ್ನು ನಿರಾಕರಿಸಿದರೆ ನಾನು ಅವಳಲ್ಲಿ ಬರೀ ಕ್ಷಮೆ ಕೇಳಿ ಹಿಂದಿರುಗಲಾ? ಹೀಗೆ ಅವನ ಆಲೋಚನೆಯಲ್ಲಿ ತುಂಬ ನೋವು ತರುವಂತಹ ವಿಷಯಗಳು ಹೊರಬರುತ್ತಿತ್ತು. ಅವನಿಗೆ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಮುಂದಕ್ಕೆ ಅಂಜಲಿ ಅವಳನ್ನು ಒಪ್ಪುತ್ತಾಳಾ?
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.